ನಾಯಕರು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಾರ್ತಿಕ್. ಅಂತ ಶಿವಾನಂದ ನಾಯಕ್ ಅವರು ಇವತ್ತು ನನ್ನ ಜೊತೆಯಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತುಂಬ
ನಮಸ್ತೆ. ನಾವು ವಿಶ್ವಗುರು ಆಗುವಲ್ಲಿ ಏನು ಅದರಲ್ಲೇನು ಸಂದೇಹವೇ ಇಲ್ಲ.
ರಾಷ್ಟ್ರಾಭಿಮಾನ ಅನ್ನುವಂಥದ್ದು ಯುವಕರಿಗೆ ಯಾಕೆ ಬೇಕಾಗಿದೆ?
ದೇಶ ಕಟ್ಟುವ ಕೆಲಸ ಯುವಕರ ಮುಂದಿದೆ. ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡಿದಾಗ ಆ ರಾಷ್ಟ್ರ ಖಂಡಿತವಾಗ್ಲೂ ಉನ್ನತಿ ಆಗ್ತದೆ.
ಈಗ ಅಲ್ಲಿ ಯಾವ ರೀತಿಯ ಭಾವನೆ?
ಅಲ್ಲಿ ಭಾರತದ ಬಗ್ಗೆ ತುಂಬ ಗೌರವ ಅಂದ್ರೆ ಅಷ್ಟು ಗೌರವ. ನಮ್ಮ ಈ ಲೆಫ್ಟಿಸ್ಟ್ ಅಲ್ಲಿ ಅಲ್ಲಿ ಹೋಗಿ ನೋಡ್ಬೇಕು ಇದನ್ನ.
ಎರಡ್ ಸಾವಿರದ ಹದಿನಾಲ್ಕರ ಮೊದಲಿನ ಭಾರತ ಹೇಗೆ, ಈಗಿನ ಭಾರತ ನಿಮ್ಮ ಪ್ರಕಾರ?
ನಮ್ಮ ಪ್ರಧಾನಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಿಂದುತ್ವ ಅಂದ್ರೆ ಅದೇ ನಮ್ಗೆ.
ಈ ಇದು ಅವಶ್ಯಕತೆ ಇದೆಯಾ ನಿಮಗೆ?
ಏನಾದ್ರೂ ಸಿಗ್ಬೇಕಂತ ನಾವು ಹೋಗುದಿಲ್ಲ, ಅವರಿಗೆ ಬಾಯಿ ಉಂಟಂತೇಳಿ ಮಾತಾಡ್ತಾರೆ.
ನಾವೆಲ್ಲರೂ ಬಹಳ ಕಾತುರದಿಂದ ಕಾಯ್ತಾ ಇರುವಂತಹ ವಿಶೇಷವಾದ ಕಾರ್ಯಕ್ರಮ ನಾಯಕರು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಾರ್ತಿಕ್. ನಾಯಕರು ಇದೊಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ. ಇದರಲ್ಲಿ ಎಂತಹ ನಾಯಕರು ಬರ್ತಾರೆ ಅಂತ ಹೇಳಿದ್ರೆ ಬಣ್ಣ ಹಚ್ಚಿ ನಲಿದವರ ತುಳಿದವರ ಬದಲಿಗೆ ಗುರುತರ ತನ್ನ ಹೆಸರು ಪಡೆಯಬೇಕು ಅಂತ ಹೇಳಿ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬಂದಂತವರು ಕೂಡ ಕಡಿಮೆ. ಇನ್ನು ಮುಂದೆ ನಾಯಕರು ಕಾರ್ಯಕ್ರಮದಲ್ಲಿ ಯಾರು ಬರ್ತಾರೆ ಅಂತ ಹೇಳಿದ್ರೆ ರಾಷ್ಟ್ರ ನಿರ್ಮಾಣ ಕಾರ್ಯವನ್ನ ಮಾಡಿದರು, ದೇಶವನ್ನ ಕಟ್ಟಲಿಕ್ಕೋಸ್ಕರ ಈ ಯುವ ಜನತೆಯನ್ನ ಬೆಳೆಸಿದರು, ದೇಶದ ಒಳಿತಿಗಾಗಿ ಸಂಘಟನೆಗಳನ್ನ ಕಟ್ಟಿದರು, ಇಂತಹ ಮುಖಂಡರನ್ನ ತೆರೆ ಮರೆಯಲ್ಲಿ ನಿಂತು ರಾಷ್ಟ್ರದ ಕಾರ್ಯವನ್ನ ಏನು ಮಾಡ್ತಾ ಇದ್ದಾರೆ, ಇಂಥವರನ್ನ ಪರಿಚಯಿಸುವುದು ಮುಖ್ಯವಾಹಿನಿಗೆ ತರುವುದೇ ನಮ್ಮ ನಾಯಕರು ಕಾರ್ಯಕ್ರಮದ ಉದ್ದೇಶ. ಇವತ್ತು ಈ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಎಣಿಸ್ಕೊಂಡಾಗ ನಾನು ಮೊದಲಿಗೆ ಆಯ್ಕೆ ಮಾಡಿಕೊಂಡಂತಹ ವ್ಯಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ಶಿವಾನಂದ ನಾಯಕ್. ಯಾಕೆ ಇವರನ್ನ ಆಯ್ಕೆ ಮಾಡಿದ್ವಿ ಅಂತ ಹೇಳಿದ್ರೆ, ಬಹುಶಃ ಬಿಡುವಿಲ್ಲದಂತಹ ಮನುಷ್ಯ, ವೆಸ್ಟ್ ಇಂಡೀಸ್ ಅಲ್ಲಿ ಡಾಕ್ಟರ್ ಗಳಿಗೆ ಟೀಚಿಂಗ್ ಮಾಡುವಂತಹ ಮನುಷ್ಯ, ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಇವರು ವಿದ್ಯಾರ್ಚನೆಯನ್ನ ಮಾಡ್ತಾರೆ. ಆದರೂ ಕೂಡ ಈ ಬಿಡುವಿಲ್ಲದ ಸಮಯದ ನಡುವಿನಲ್ಲಿಯೂ ಕೂಡ ಈ ಭಾಗದ ಅನೇಕ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಕ್ಕಳಿಗೆ ಶಿವಾನಂದ ನಾಯಕ್ ಯಾರು ಅಂತ ಕೇಳಿದ್ರು ಗುರುಗಳು ಅಂತ ಒಮ್ಮೆ ಎದೆಗೆ ಕೈ ಹೊಟ್ಟು ರೆಸ್ಪೆಕ್ಟ್ ಅನ್ನು. ಆ ರೀತಿಯಲ್ಲಿ ರಾಷ್ಟ್ರವನ್ನು ಕಟ್ಟಬೇಕು ಅನ್ನೋ ಕಾರಣಕ್ಕಾಗಿ ಈ ಭಾಗದ ವಿದ್ಯಾರ್ಥಿಗಳನ್ನ ಸಂಘ ಸಂಸ್ಥೆಗಳಿಗೆ ಕರೆತಂದವರು, ಅದಲ್ಲದೆ ರಾಷ್ಟ್ರಾಭಿಮಾನವನ್ನು ಅಂತ ಶಿವಾನಂದ ನಾಯಕ್ ಅವರು ಇವತ್ತು ನನ್ನ ಜೊತೆಯಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ
ನಮಸ್ತೆ.
ರಾಷ್ಟ್ರಾಭಿಮಾನ ಅನ್ನುವಂಥದ್ದು ಯುವಕರಿಗೆ ಯಾಕೆ ಬೇಕಾಗಿದೆ?
ರಾಷ್ಟ್ರಾಭಿಮಾನ ಅನ್ನೋದು ಪ್ರಮುಖವಾಗಿ ಯುವಕರಿಗೆ ಬೇಕಾಗ್ತದೆ. ಯಾಕಂದ್ರೆ ದೇಶ ಕಟ್ಟುವ ಕೆಲಸ ಯುವಕರ ಮುಂದಿದೆ. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದ್ರು, ನನಗಿಷ್ಟು ಯುವಕರನ್ನ ಕೊಡಿ, ನಾನು ಏನನ್ನಾದ್ರೂ ಸಾಧಿಸಬಲ್ಲೆ ಅಂತೇಳಿ ಆಗ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಯಾಕಂದ್ರೆ ಯುವ ಯುವಕರು ಒಂದು ಸಂಸ್ಕೃತಿಯನ್ನ ಕಲಿತು ರಾಷ್ಟ್ರ ಬಗ್ಗೆ ರಾಷ್ಟ್ರದ ಬಗ್ಗೆ ಪ್ರೇಮವನ್ನ ಬೆಳೆಸಿ ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡಿದಾಗ ಆ ರಾಷ್ಟ್ರ ಖಂಡಿತವಾಗ್ಲೂ ಉನ್ನತಿ ಆಗ್ತದೆ ಅಂತ ನಮ್ಮೆಲ್ಲದ ಅನಿಸಿಕೆ.
ಎರಡನೇ ನಿಮ್ಗೆ ಈ ಇದು ಅವಶ್ಯಕತೆ ಇದೆಯಾ? You have well earned man.
ಖಂಡಿತವಾಗಿ
ಒಂದು ಕಡೆ ಒಳ್ಳೆ ಇನ್ಕಮ್ಗಳು ಬರ್ತಾ ಇದೆ. ಈ ಬಿಸಿ ಬಹುಶಃ ನಾನು ಇವತ್ತು ಇಂಟರ್ವ್ಯೂ ಬರ್ಬೇಕಾದ್ರೆ ನಿಮ್ಮ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಬೇಕಾದ್ರೆ ಒಂದು ವಾರ ವೇಟ್ ಮಾಡಿ. ಸೊ ಈ ನಡುವಿನಲ್ಲಿ ಈ ಮಕ್ಕಳನ್ನ ಪ್ರೇರೇಪಿಸುವಂತದ್ದು ಅಥವಾ ಅವರನ್ನ ಈ ರೀತಿ ಅಥವಾ ಬೇರೆ ಯಾವ ಒಂದು ರಾಷ್ಟ್ರಾಭಿಮಾನಿ ಸಂಘಟನೆಗಳ ಕೆಲಸ ಇದ್ರ ಅವಶ್ಯಕತೆ ಇದೆ.
ಖಂಡಿತ ಇವತ್ತಿನ ದಿನದಲ್ಲಿ ನಮಗೆ ಬೇಕಾಗ್ತದೆ. ಯಾಕಂದ್ರೆ ಯುವಕರಿಗೆ ಸ್ಫೂರ್ತಿ ಕೊಡುವಂಥದ್ದು ಅದೇ, ರಾಷ್ಟ್ರಾಭಿಮಾನ ಬೆಳೆಸುವಂಥದ್ದು, ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡುವಂಥದ್ದು, ಆ ಚಿಂತನೆ ಮೂಲಕ ಸಮಾಜಕ್ಕೆ ತನ್ನ ಸೇವೆಯನ್ನ ಮಾಡುವಂತ ಒಂದು ಅವಕಾಶ ಇವತ್ತು ಯುವಕರಿಗಿದೆ. ಆ ಯುವಕರನ್ನು ಹುರಿದುಂಬಿಸುವ ಕೆಲಸ ನಾವು ಮಾಡ್ಬೇಕಾಗ್ತದೆ. ನಾವೇನೇ ಮಾಡ್ತಾ ಇರಲಿ, ಆದ್ರೆ ನಾವು ಸಹಿತ ನಮ್ಮ ಸಮಾಜಕ್ಕೆ ನಾವು ಏನ್ ಕೊಡ್ತೇವೆ, ನಾವೇ ಈಗಾಗ್ಲೇ ಹೇಳ್ತೇವೆ, ನಮಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತೇಳಿ ನಾವು ಹೇಳ್ತೇವೆ. ಹಾಗಾಗಿ ನಾವು ಯಾವ ರೀತಿಯಲ್ಲಿ ಸಮಾಜಕ್ಕೆ ಕೆಲಸ ಮಾಡ್ತೇವೆ, ಬೇರೆ ಬೇರೆ ರೀತಿಯಲ್ಲಿ ನಾವು ಸಮಾಜಕ್ಕೋಸ್ಕರ ಸಮಾಜ ಸೇವೆಯನ್ನ ಮಾಡ್ತೇವೆ. ಹಾಗೆಯೇ ಈ ಯುವಕರನ್ನ ರಾಷ್ಟ್ರ ಸಂಘಟನೆಯಲ್ಲಿ, ಯಾವುದೋ ಸಂಘಟನೆಯಲ್ಲಿ ಅವರು ತೊಡ್ಕೊಳ್ಳ ತೊಡ್ಕೊಳ್ಳುವಂಥದ್ದು, ರಾಷ್ಟ್ರದ ಚಿಂತನೆಯನ್ನ ಮಾಡುವಂಥದ್ದು, ರಾಷ್ಟ್ರಕ್ಕೋಸ್ಕರ ತನ್ನನ್ನು ತಾನು ಸಮರ್ಪಿಸಿಕೊಳ್ಳುವಂತೆ ನಾವು ಅವರನ್ನ ತಯಾರು ಮಾಡ್ಬೇಕಾಗುವಂತ ಪರಿಸ್ಥಿತಿ ಇವತ್ತಿದೆ. ಖಂಡಿತವಾಗ್ಲೂ ಆ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿದಾಗ ನಮ್ಮೆಲ್ಲರ ಕಾರ್ಯ ಅದರಲ್ಲಿ ಮಾಡ್ಬೇಕಾಗಿದೆ.
ನಿಮ್ಮೆಲ್ಲರ ಕಾರ್ಯ ಖಂಡಿತ ಸರ್, ನಾನು ನೋಡ್ಕೊಂಡು ಬಂದವನೇ. ನಾನು ಕೂಡ ನಿಮ್ಮಿಂದ ಪ್ರೇರಿತಪರಾಗಿ ಎ ಬಿ ವಿ ಪಿ ಸಂಘಟನೆ. ಆ ಈ ನಡುವಿನಲ್ಲಿ ಅದರ ಅವಶ್ಯಕತೆ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಆ, ಯಾವ ರೀತಿಯಲ್ಲಿ ರಾಷ್ಟ್ರ ಕಟ್ಟುವಂತ ಕಾರ್ಯ ಈ ಎ ಬಿ ವಿ ಪಿ ಅಥವಾ ಬೇರೆ ಬೇರೆ ಸಂಘಟನೆಗಳಿಂದ ಆಗ್ತಾ ಇದೆ, ಅದೇ ರೀತಿಯಲ್ಲಿ ಒಂದು ಲೆಫ್ಟ್ ವಿಂಗ್ ಅನ್ನ ಸ್ಟಾರ್ಟ್ ಮಾಡಿ ಅಥವಾ ಈ ಕನಯ್ಯ ಕುಮಾರ್ ಅಥವಾ ಇಂಥ ಮುಖಂಡರುಗಳ ಮೂಲಕವಾಗಿ ರಾಷ್ಟ್ರವನ್ನ ಒಡೆಯುವಂತಹ ಇನ್ನೊಂದು ರೀತಿಯ ಸಂಘಟನೆಗಳು ಕೂಡ ಬೆಳೀತಾ ಇದೆ. ಅದ್ರ ಬಗ್ಗೆ ಏನಾದ್ರು ಅಭಿಪ್ರಾಯ ಇದೆ ಅಥವಾ ಯಾವ ರೀತಿಯಲ್ಲಿ ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾರೆ?
ನೋಡಿ, ನಾವು ಇವತ್ತು ಹೇಳ್ಬೇಕಂದ್ರೆ ಅವ್ರ ವಿರುದ್ಧವಾಗಿ ನಾವು ಕೆಲಸ ಮಾಡ್ಬೇಕಾದಂತ ಪರಿಸ್ಥಿತಿ ನಮ್ಗೇನಿಲ್ಲ. ನಮ್ಮ ರಾಷ್ಟ್ರದ ಚಿಂತನೆ ಮಾಡುವಂತ ಯುವಕರ ದಂಡನ್ನ ನಾವು ಇವತ್ತು ತಯಾರಿಸಬೇಕಾಗಿದೆ. ಅದನ್ನ ನಾವು ಆ ಕಾರ್ಯವನ್ನ ಮಾಡ್ತಿದ್ದೇವೆ. ಯುವಕರನ್ನ ಬೇರೆ ಬೇರೆ ರಾಷ್ಟ್ರ ಚಿಂತನೆ ಮಾಡುವ ಸಂಘಟನೆಗಳಲ್ಲಿ ತೊಡಸ್ ತೊಡಸುವಂಥದ್ದು, ಅವರ ಮುಖಾಂತರ ರಾಷ್ಟ್ರದ ಬಗ್ಗೆ ತಾವೇನ್ ಮಾಡ್ಬೇಕು, ತಮ್ಮ ಕೆಲಸ ಏನು, ಅದನ್ನ ಅದನ್ನ ಚಾಚು ಚಪ್ಪದೆ ಈ ಯುವ ಜನಾಂಗ ಮಾಡಿದ್ರೆ ಖಂಡಿತ ನಮ್ಮ ರಾಷ್ಟ್ರವನ್ನು ಯಾವುದೇ ಲೆಫ್ಟಿಸ್ಟ್ ಆಗ್ಲಿ ಯಾರೇ ಆಗ್ಲಿ ಅವ್ರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಮಾಡುವಂತ ಕಾರ್ಯವೇ ನಮ್ಮ ರಾಷ್ಟ್ರದ ಬಗ್ಗೆ ನಾವು ಆಲೋಚನೆ ಮಾಡಿದಾಗ ಅದೇ ನಮ್ಮನ್ನ ಮುಂದೆ ತಗೊಂಡು ಹೋಗ್ಲಿಕ್ಕೆ ಒಂದು ಕಾರಣ ಆಗ್ತದೆ.
Yes, ನಾವು ನಮ್ಮ ರಾಷ್ಟ್ರಾಭಿಮಾನವನ್ನ ಹೆಚ್ಚಿಸ್ಕೊಂಡ್ರೆ ಆಯ್ತು, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಅದ್ರ ತೊಂದರೆ ಕೊಡಲ್ಲ.
ಖಂಡಿತ ಖಂಡಿತ.
Yes, excellent answer. ಅದ್ರ ಜೊತೆಯಲ್ಲಿ ನೀವು ಯಾಕೆ ಈ ರೀತಿಗೆ ಬಂದ್ರಿ ಅಥವಾ ಯಾಕೆ ಈ ಸಂಘ ಪರಿವಾರ ಅಥವಾ ಈ ವಿಚಾರಗಳಿಗೆ ನೀವು ಗಮನವನ್ನು?
ನಾನು ಬಾ
ಏನಾದ್ರೂ ನಡೆದಿತ್ತ ನಿಮ್ಮ ಯೌವನದಲ್ಲಿ?
ಯೌವನದಲ್ಲಿ ಮೊದಲಿಂದಲೂ ನಾನು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ ಚಿಕ್ಕವನಿದ್ದಾಗ ಹೋಗ್ತಿದ್ದೆ. ಏನಾದ್ರೂ ಮಾಡಬೇಕು, ಯಾವ್ದ್ರಲ್ಲಾದ್ರೂ ತೊಡಕೊಳ್ಬೇಕು ಅಂತ ಒಂದು ಯಾವಾಗ್ಲೂ ಆಸಕ್ತಿ ಇತ್ತು. ಅದರಂತೆ ನಾನು ಚಿಕ್ಕ ವಯಸ್ಸಿನಲ್ಲಿ, ಸಾಧಾರಣ ನನಗೆ ಹತ್ತು ಹನ್ನೊಂದು ವರ್ಷ ಇರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕನಾದೆ. ನಂತರ ಬೇರೆ ಬೇರೆ ಸಂಘದಲ್ಲಿ ಜವಾಬ್ದಾರಿಯನ್ನ ಮಾಡ್ತಾ ನಾನು ಕಾಲೇಜು ಮಟ್ಟಕ್ಕೆ ಬಂದಾಗ ವಿದ್ಯಾರ್ಥಿ ಪರಿಷತ್ತಿಗೆ ನನ್ನನ್ನ ನಾನು ತೊಡಗಿಸ್ಕೊಂಡೆ. ವಿದ್ಯಾರ್ಥಿ ಪರಿಷತ್ತಿನ ಕೆಲಸಗಳಲ್ಲಿ ನಾನು ತೊಡ್ಕೊಳ್ಳೋದು, ಹಾಗೆಯೇ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರನ್ನ ಬೆಳೆಸುವಂಥದ್ದು. ಮೊಟ್ಟ ಮೊದಲಿಗೆ ನನ್ನ ಕೆಲಸ ಪ್ರಾರಂಭವಾಗಿದ್ದು ಶಿವಮೊಗ್ಗದಲ್ಲಿ. ಶಿವಮೊಗ್ಗದಲ್ಲಿ ನಗರ ಕಾರ್ಯದರ್ಶಿಯಾಗಿ, ನಂತರ ಬೇರೆ ಬೇರೆ ಹುದ್ದೆಗಳನ್ನು ಮಾಡಿದ್ರೆ ರಾಜ್ಯದ ಜವಾಬ್ದಾರಿಯನ್ನು ವಿದ್ಯಾರ್ಥಿ ಪರಿಷತ್ತಲ್ಲಿ ನಿಭಾಯಿಸಿ, ಈಗ ಪ್ರಸ್ತುತ ನಾನು ವಿದ್ಯಾಭಾರತಿ ಉಚ್ಚ ಶಿಕ್ಷಣ ಸಂಸ್ಥಾನದ ದ ಕರ್ನಾಟಕ ದಕ್ಷಿಣ ಪ್ರಾಂತ ಅಕಾಡೆಮಿಕ್ ಕೋಆರ್ಡಿನೇಟರ್ ಆಗಿ ನಾನು ಜವಾಬ್ದಾರಿ ಮಾಡ್ತೀನಿ.
ಸೊ ಇದರ ಮಿಡಲ್ ನಾನು ಒಂದು ಕೇಳಿದೆ, ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ನಿಮಗೆ ಡಾಕ್ಟರ್ ಆಫ್ ಸೈನ್ಸ್, ಬಹುಶಃ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಇಪ್ಪತ್ತು ವರ್ಷದ ನಂತರ ನಿಮಗೆ ಸಿಕ್ಕಂತ, ಆ, ಕರ್ನಾಟಕದಲ್ಲಿ ನಿಮ್ಮನ್ನ ಬಿಟ್ಟರೆ ಹೆಚ್ಚಂದ್ರೆ ಇಬ್ಬರು ಮೂರು ಜನರು ಇರ್ಬೋದು ಅಂತ.
ಸೊ ಅದು ಎಷ್ಟು ಜನ ಇದ್ದಾರೆ ಅಂತ ನನ್ಗೆ ಇನ್ನೂ ಸರಿಯಾಗಿ ಸಂಖ್ಯೆ ಸಿಕ್ಕಿಲ್ಲ. ಆದ್ರೆ ನನಗೆ ಮೊದ್ಲಿಂದನೂ ಇತ್ತು, ವಿಜ್ಞಾನ ಕ್ಷೇತ್ರದಲ್ಲಿ ಏನಾದ್ರೂ ಸಾಧನೆಯನ್ನ ಮಾಡ್ಬೇಕು, ನೊಬೆಲ್ ಪ್ರಶಸ್ತಿ ಪಡೆದುಕೊಳ್ಳದಿದ್ರು ಅಡ್ಡಿಲ್ಲ, ಆದ್ರೆ ಈ ಕ್ಷೇತ್ರದಲ್ಲಿ ನಾನೇನ್ ಸಾಧನೆ ಮಾಡ್ಬೋದು ಅಂತೇಳಿ ನಾನು ಸಕ್ಕರೆ ಕಾಯಿಲೆ ಮೇಲೆ ನನ್ನ ಈ ಸಂಶೋಧನೆಯನ್ನು ಪ್ರಾರಂಭ ಮಾಡಿದೆ. ಮತ್ತೆ ಸಕ್ಕರೆ ಕಾಯಿಲೆ ಮತ್ತು ಅದರೊಟ್ಟಿಗೆ ಈ ಹೃದಯ ರೋಗಕ್ಕೆ ಸಂಬಂಧಪಟ್ಟ ಕೆಲವಾರು ವಿಷಯಗಳ ಮೇಲೆ ಅದ್ರ ಮೇಲೂ ನಾನು ಸಂಶೋಧನೆ ಮಾಡಿದೆ. ಅದು ಎರಡನ್ನೂ ಸೇರಿಸಿ ಒಂದು ಮಹಾಪ್ರಬಂಧವನ್ನ ಬರೆದು ಡಾಕ್ಟರ್ ಆಫ್ ಸೈನ್ಸ್, ಅದೇನು ಪ್ರಬಂಧದ ಮುಖಾಂತರ ಸಿಗುವಂಥದ್ದು, ಸೊ ಅದಕ್ಕೆ ನಾನು ಮಂಗಳೂರು ಯೂನಿವರ್ಸಿಟಿ ವಿಶ್ವವಿದ್ಯಾಲಯಕ್ಕೆ ಅದಕ್ಕೆ ಹಾಕಿದೆ. ಸೊ ಇದು ಒಂದೂವರೆ ವರ್ಷದ ಇದು ಸಾಧಾರಣವಾಗಿ ಸಮಯ ತಗೊಳ್ತು, ಬಹಳಷ್ಟು ಇದಕ್ಕೆ ಕೆಲಸ ಮಾಡಬೇಕಾಗಿತ್ತು. ಸೊ ಐದು ಜನ ಬೇರೆ ಬೇರೆ ಕಡೆಯಿಂದ, ಅಂದ್ರೆ ಒಳ್ಳೆಯ ಹುದ್ದೆಯಲ್ಲಿರುವಂತವ್ರು ಬಂದು ನಮ್ಗೆ ವೈವಾ ಅಂತ ಹೇಳ್ತೀವಿ, ಅದನ್ನ ಮಾಡ್ತಾರೆ. ನಮ್ಮ ಪ್ರಬಂಧ ಅಕ್ಸೆಪ್ಟ್ ಆದ್ಮೇಲೆ ಇದು ವಿಶ್ ಬೇರೆ ದೇಶಗಳಿಗೂ ಹೋಗ್ತದೆ ನಮ್ಮ ಪ್ರಬಂಧ, ಅದನ್ನ ಇದು ಮಾಡ್ಲಿಕ್ಕೆ ರಿವ್ಯೂ ಅಂತ ಹೇಳ್ತೇವೆ. ಆ ರಿವ್ಯೂ ಪ್ರೋಸೆಸ್ ಎಲ್ಲ ಸಕ್ಸಸ್ ಆದ್ಮೇಲೆ ಐದು ಜನರಲ್ಲಿ ನಾಲ್ಕು ಜನ ಅದಕ್ಕೆ ಎಸ್ ಅಂದ ಮೇಲೆ, ನಂತರ ಐದು ಜನ ಈಗ ನಾವೇನ್ ಡೀನ್ ಪ್ರಿನ್ಸಿಪಾಲ್ ಅಂತ ಹೇಳ್ತೇವೆ, ಬೇರೆ ಬೇರೆ ವಿಶ್ವ ಅವರು ಬಂದು ನಮ್ಮನ್ನ ವೈವಾ ಮಾಡಿದ್ರು. ನಂತರ ಅವರೆಲ್ಲರೂ ಒಳ್ಳೆಯ ಒಂದು ಆ ಅಂಕವನ್ನ, ಅಂಕ ಅನ್ನೋದಕ್ಕಿಂತ ಒಳ್ಳೆಯ ಅಂದ್ರೆ ಪ್ರಶಂಸೆಯನ್ನ ಅವ್ರು ಮಾಡಿದ್ರು.
ಪ್ರಶಂಸೆ.
ನಂತರ ನಂಗೆ ಈ ಡಾಕ್ಟರ್ ಆಫ್ ಸೈನ್ಸ್ ಸಿಕ್ಕಿದ್ರು. ನಂತರ ನಂಗೆ ತಿಳಿತು ಮಂಗಳೂರು ವಿಶ್ವವಿದ್ಯಾಲಯ ಅಂದ್ರೆ ಈ ಹಿಸ್ಟ್ರಿಯಲ್ಲಿ ಇಪ್ಪತ್ತು ವರ್ಷ ನಂತರ ಈ ಸೈನ್ಸ್ ಮೇಲೆ ಈ ಡಾಕ್ಟರ್ ಆಫ್ ಸೈನ್ಸ್ ಕೊಡಲ್ಪಟ್ಟಿದೆ ಅಂತೇಳಿ. ಸೊ ಹಾಗಾಗಿ ಒಂದು ಉತ್ತಮ ಸಾಧನೆ ಅಂತೇಳಿ ನನಗೆ ಅನಿಸ್ತು.
Yes, ಎಷ್ಟೋ ಯಾಕಂದ್ರೆ ಹೇಳಿದ್ರೆ ಎಷ್ಟೋ ಮಕ್ಕಳೊಟ್ಟಿಗೆ ವಿದ್ಯಾರ್ಥಿಗಳೊಟ್ಟಿಗೆ ನೀವು ಬೆರ್ತಿರ್ತೀರಿ, ಆದ್ರೆ ನಿಮ್ಮ ಬಗ್ಗೆ ಪರಿಚಯವನ್ನು ನೀವು ಹೇಳ್ಕೊಂಡದ್ದು ನಾನು ಯಾವತ್ತೂ ನೋಡ್ಲಿಲ್ಲ. ಸಾಧಾರಣವಾಗಿ ನಾನು ಇಲ್ಲಿ ವೆಸ್ಟ್ ಇಂಡೀಸ್ ಟೀಚ್ ಮಾಡ್ತೇನೆ. ಯಾ ವೆಸ್ಟ್ ಇಂಡೀಸ್ ಅಂದ್ರೆ ಈಗ ಅಲ್ಲಿ ಯಾವ ರೀತಿಯ ಭಾವನೆ ಇದೆ ಆ ಮಕ್ಕಳಿಗೆ ಭಾರತ?
ವೆಸ್ಟ್ ಇಂಡೀಸ್ ನಲ್ಲಿ ಹಲವಾರು ದ್ವೀಪಗಳಿದೆ. ನಾನಿದ್ದಂತ ಒಂದು ದ್ವೀಪ ಅಂದ್ರೆ ಇದು Republic of Trinidad and Tobago, ಅದು ಒಂದು ಸಹ ಕಂಟ್ರಿ. ಅಲ್ಲಿ ನಮ್ಮ ಭಾರತೀಯರೇ ಸಾಧಾರಣವಾಗಿ ಒಂದು ಐವತ್ತು ಪರ್ಸೆಂಟ್, ಆಲ್ಮೋಸ್ಟ್ ಐವತ್ತು ಪರ್ಸೆಂಟ್. ಹಿಂದಿನ ಬಾರಿ ನಮ್ಮ ಭಾರತೀಯ ಮೂಲದವರೇ ಪ್ರಧಾನಮಂತ್ರಿಯೂ ಆಗಿದ್ರು ಅಲ್ಲಿ. ಅಂದ್ರೆ ಈ ಹಲವಾರು ವರ್ಷಗಳ ಹಿಂದೆ ಹೋದಂತ ಇದು. ಸೊ ಐವತ್ತು ಪರ್ಸೆಂಟ್ ಭಾರತೀಯರೇ ಇದ್ದಾರೆ ಅಲ್ಲಿ. ಭಾರತದ ಬಗ್ಗೆ ತುಂಬ ಗೌರವ ಅಂದ್ರೆ ಅಷ್ಟು ಗೌರವ. ನಮ್ಮ ಈ ಲೆಫ್ಟಿಸ್ಟ್ ಅಲ್ಲಿ ಅಲ್ಲಿ ಹೋಗಿ ನೋಡ್ಬೇಕು ಇದನ್ನ, ಭಾರತದ ಬಗ್ಗೆ ಏನು ಗೌರವ ಇದೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಏನು ಮಾತಾಡ್ತಾರೆ, ನಮ್ಮನ್ನ ಹೇಗೆ ಅವರು ತುಂಬಾ ಅಂದ್ರೆ ಲೈಕ್ ಮಾಡ್ತಾರೆ ಅನ್ನೋದಕ್ಕೆ ಅದೊಂದು ಉದಾಹರಣೆ ಅಂತಿದೆ. ದೇವಸ್ಥಾನಗಳಿಗೆ ಹೋದಾಗ ಎಲ್ಲ ರೀತಿಯ ನಮ್ಮ ಸಂಸ್ಕೃತಿಯನ್ನು ಅಲ್ಲಿ ನಾವು ನೋಡ್ಬೇಕು. ನೋಡ್ಬೇಕಾದ್ರೆ ಇಲ್ಲೇನು ನಮ್ಮ ಯುವ ಜನಾಂಗ ಎಲ್ಲೋ ಒಂದು ಕಡೆ ತಪ್ತಿದ್ಯೋ ಅಂತ ಇದೆ. ಇವತ್ ನಾವು ಯುವ ಜನಾಂಗನ ನಾವು ಸ್ಫೂರ್ತಿ ಕೊಟ್ಟು ಭಾರತದ ಬಗ್ಗೆ ರಾಷ್ಟ್ರಭಕ್ತಿಯನ್ನ ನಾವು ಬೆಳೆಸ್ಬೇಕು, ಅವರನ್ನ ರಾಷ್ಟ್ರ ಸೇವೆಯಲ್ಲಿ ತೊಡಗಿಸ್ಬೇಕು, ಏನ್ ಕೆಲಸ ಮಾಡ್ತಿದ್ದೇವೆ ಅಂತ ದೇಶದಲ್ಲಿ ನಾನು ಹೋದಾಗ ಬಹಳ ನಂಗೆ ಸುಲಭ ಅನ್ಸ್ತು. ನಾನೊಂದು ಆ ವೈದ್ಯಕೀಯ ಕಾಲೇಜಿನ ಕಾಲೇಜಿನಲ್ಲಿ ಒಂದು ನಾವೇನು ಅಂದ್ರೆ ಈಗ ವಿಶ್ವದಲ್ಲಿ ಹೋದಾಗ ಹಿಂದೂ ಸ್ವಯಂ ಸೇವಕ ಸಂಘ ಅಲ್ಲಿ ಒಂದು ಶಾಖೆಯನ್ನು ನಾವು ಪ್ರಾರಂಭ ಮಾಡಿದೆ. ನಾನು ನಾವು ಆ ಮೆಡಿಕಲ್ ಏನು ವಿದ್ಯಾರ್ಥಿಗಳನ್ನು ಅಲ್ಲಿ ಆ ಶಾಖೆಗೆ ಬ ಪ್ರತಿ ವಾರದಲ್ಲಿ ಒಂದು ದಿವಸ ನಡೀತಿತ್ತು. ಅಲ್ಲಿ ಸತ್ಸಂಗವನ್ನು ಮಾಡುವಂಥದ್ದು, ಅಥವಾ ನಮ್ಮ ದೇಶದಿಂದ ಯಾರಾದ್ರೂ ಪ್ರಮುಖರು ಬಂದ್ರೆ ಸಂಘ ನಮ್ಮ ಪರಿವಾರದ ಸಂಘಟನೆಯಿಂದ ಬಂದವರು ಅವರಿಗೆ ಒಂದು ದಿವಸ ಅಲ್ಲಿ ಕರೆದುಕೊಂಡು ಹೋಗಿ ಅವರ ಮುಖಾಂತರ ಅವರಿಗೆ ತಿಳಿದು ಅವರಲ್ಲೂ ಭಾರತದ ಬಗ್ಗೆ ರಾಷ್ಟ್ರದ ಬಗ್ಗೆ ಚಿಂತನೆ, ಯಾವ ರಾಷ್ಟ್ರವಿರ್ಬೋದು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡುವಂತ ಒಂದು ಯುವಕರ ತಂಡವನ್ನು ಬೆಳೆಸಬೇಕಂತ ನಾವು ಇಲ್ಲೇನ್ ತೊಟ್ಟಿದ್ವಿ ಅಲ್ಲಿಯೂ ಸಹಿತ ಅದೇ ಕೆಲಸವನ್ನು ಸ್ವಲ್ಪ ಮಾಡಿದ್ದೇನೆ. ನನ್ನ ಈ ಈ ಏನು ಅಕಾಡೆಮಿಕ್ ಚಟುವಟಿಕೆಗಳ ಮಧ್ಯೆ ಅದನ್ನು ನಾನು ಮಾಡ್ತಾ ಇದ್ದೆ ಅಲ್ಲಿ.
ಖಂಡಿತ ನಾನು ಅದಕ್ಕೆ ಆರಂಭದಲ್ಲೇ ಹೇಳಿದೆ, ರಾಷ್ಟ್ರವನ್ನು ಕಟ್ಟುತ್ತಾ ಇದ್ದಾರೆ. ಈ ಕಾರ್ಯವನ್ನ ನೋಡಿ ಇಲ್ಲಿಂದ ಭಾರತದ ನೆಲದಿಂದ ಬೇರೆ ಒಂದು ನೆಲಕ್ಕೆ ಹೋಗಿ ಟೀಚ್ ಮಾಡಿ ಬಂದ್ರೆ ಸಾಕು, ಇವರ ಕೆಲಸ ಅಲ್ಲಿಗೆ ಮುಗಿತಾ ಇತ್ತು. ಆದ್ರೆ ಅದನ್ನ ಮಾಡಲಿಲ್ಲ ಶಿವಾನಂದ. ಅದರ ಜೊತೆಯಲ್ಲಿ ಅಲ್ಲಿ ರಾಷ್ಟ್ರಭಕ್ತಿಯನ್ನು ಮೂಡಿಸುವಂತ ಕೆಲಸ, ಇದು ಮಾದರಿ. ಏನ್ ಸಿಗುತ್ತೆ ಸರ್ ಇಷ್ಟೆಲ್ಲ ಮಾಡಿದ ನಂತರ? ಏನ್ ಸಿಗುತ್ತೆ? ದುಡ್ಡು ಏನಾದ್ರೂ ಕೊಡ್ತಾರೆ?
ಯಾವುದೇ ಇದ್ರಲ್ಲಿ ನೋಡಿ ನಾವು ಏನ್ ಸಿಗುತ್ತೆ ಅಂತ ರಾಷ್ಟ್ರದ ಕೆಲಸ ಮಾಡುವಾಗ ನಾವ್ ಏನ್ ಸಿಗುತ್ತೆ ಅಂತ ನಾನು ಆಗ್ಲೇ ಹೇಳಿದೆ, ಏನಾದ್ರೂ ಸಿಗ್ಬೇಕಂತ ನಾವು ಹೋಗುದಿಲ್ಲ. ನಮ್ಮ ಸ್ವಾರ್ಥ ಇಲ್ಲಿ ಇಷ್ಟೇ, ರಾಷ್ಟ್ರಭಕ್ತಿ. ಯುವಕರಲ್ಲಿ ರಾಷ್ಟ್ರಭಕ್ತಿಯನ್ನ ಬೆಳೆಸುವಂಥದ್ದು, ಒಳ್ಳೆ ಸಂಸ್ಕೃತಿಯನ್ನ ಅವರು ಪಡ್ಕೊಳ್ಳೋದಂತ ಒಂದು ಸಂಸ್ಕೃತಿ ಅವರು ಪಡೆದುಕೊಂಡ್ರೆ ರಾಷ್ಟ್ರದ ಬಗ್ಗೆ ಅದಕ್ಕಾಗೆ ಬರ್ತದೆ, ಅದದ್ದಾಗೆ ರಾಷ್ಟ್ರದ ಬಗ್ಗೆ ಗೌರವ ಬರ್ತದೆ. ತಾಯಿ ಭಾರತಿಗೆ ಸೇವೆ ಮಾಡುವಂತ ಕೆಲಸವನ್ನ ನಾವೇನ್ ಸ್ಫೂರ್ತಿ ಕೊಡ್ತೇವೆ ಅದ ಸ್ಫೂರ್ತಿ ಮುಖಾಂತರ ಅವರಿಗೆ ಕ್ರಮೇಣ ಬರ್ತದೆ. ಇದೇ ನಮ್ಮ ಸ್ವಾರ್ಥ ಇಷ್ಟೇ, ರಾಷ್ಟ್ರಕ್ಕೋಸ್ಕರ ತನ್ನನ್ನ ತಾನು ಸಮರ್ಪಣೆ ಮಾಡುವಂತ ಒಂದು ಯುವಕರ ತಂಡವನ್ನ ನಾವು ಬೆಳೆಸುವುದು. ಆ ತಂಡ ಬೆಳೆದಾಗ ನಮ್ಗದ್ರಲ್ಲಿ ಸಿಗುವಂತ ತೃಪ್ತಿ ಅದೇ ನಮ್ಗೆ ಸಿಗುವಂತದ್ದು, ಬೇರೆ ಏನು ಇಲ್ಲ ಇಲ್ಲಿ.
ಅದೇ ದೊಡ್ಡ
ಅದೇ ದೊಡ್ಡ ಬಹುಮಾನ. ನಾವು ಯಾವುದನ್ನು ಇಚ್ಛೆ ಪಟ್ಟು ಹೋಗಲಿ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಮೊದಲಿಂದ ಗೊತ್ತೇ, ನಾವು ಸಂಘ ಪರಿವಾರದಲ್ಲಿ ನಾವು ತೊಡಗಿಕೊಂಡಾಗ ನಮಗೆ ಸಿಗುವಂಥದ್ದೇನು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡುವಂಥದ್ದು, ಒಳ್ಳೆಯ ಸಂಸ್ಕೃತಿ ನಮ್ಮಲ್ಲೂ ಅಳವಡಿಕೆ ಆಗುವಂಥದ್ದು, ನಮ್ಮ ನಮ್ಮ ಮನೆಯಲ್ಲಿ ಆ ಸಂಸ್ಕೃತಿಯನ್ನ ಬೆಳೆಸುವಂಥದ್ದು, ನಮ್ಮ ಪಕ್ಕದ ಮನೆಯಲ್ಲಿ ಆ ಸಂಸ್ಕೃತಿಯನ್ನ ಬೆಳೆಸುವುದು, ನಮ್ಮ ಹಳ್ಳಿಗಳಲ್ಲಿ ಆ ಸಂಸ್ಕೃತಿಯನ್ನ ಬೆಳೆಸುವಂಥದ್ದು, ನಮ್ಮ ಊರುಗಳಲ್ಲಿ ಬೆಳೆಸುವಂಥದ್ದು, ಜಿಲ್ಲೆಗಳಲ್ಲಿ ಬೆಳೆ, ಇದನ್ನ ನಾವು ಮಾಡ್ತಾ ಹೋದ್ರೆ ನಮ್ಮ ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡುವಂತ ಒಂದು ತಂಡ ದೊಡ್ಡ ತಂಡವಾಗಿ ಬರ್ತದೆ. ಆವಾಗ ನೀವು ಆವಾಗ ಆವಾಗ ಒಂದು ಮಾತು ಹೇಳಿದ್ರಿ, ಎಡಪಂಥೀಯರು ಅಂತ. ಅವ್ರು ಯಾರನ್ನು ನಾವು ಇವತ್ತು ಆಲೋಚನೆ ಮಾಡ್ಬೇಕಾಗಿಲ್ಲ. ನಾವು ತಯಾರಾಗಿ ನಿಂತ್ರೆ ಯಾರೂ ನಮ್ಮ ಬಗ್ಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ರಾಷ್ಟ್ರ ಅಷ್ಟು ಇವತ್ತು ಬಲಿಷ್ಠವಾಗಿದೆ, ಸಂಸ್ಕೃತಿಯನ್ನು ತಗೊಂಡ್ರೆ ಬೆಳೀತಾ ಇದೆ. ಇನ್ನೇನು ಕೆಲವಾರು ವರ್ಷ ನಾವು ವಿಶ್ವಗುರು ಆಗುವಲ್ಲಿ ಏನು ಅದರಲ್ಲೇನು ಸಂದೇಹವೇ ಇಲ್ಲ.
ಖಂಡಿತ. ಒಂದರ್ಥದಲ್ಲಿ ನಾವು ಹೇಳ್ತಾರೆ, ಎರಡ್ ಸಾವಿರದ ಹದಿನಾಲ್ಕರ ಮೊದಲಿನ ಭಾರತ ಹೇಗೆ, ಈಗಿನ ಭಾರತ ನಿಮ್ಮ ಪ್ರಕಾರ?
ಇದು ಒಳ್ಳೆಯ ಪ್ರಶ್ನೆ ನೀವು ಹಾಕಿದಾಗ. ಯಾಕಂದ್ರೆ ನಾನು ವಿಶ್ವದ ಬೇರೆ ಬೇರೆ ಕಡೆಯಲ್ಲಿ ಪ್ರಯಾಣಿಸುವಂಥದ್ದು. ಎರಡ್ ಸಾವಿರದ ಹದಿನಾಲ್ಕರ ನಂತರ ನಾನು ಪ್ರಯಾಣ ಮಾಡುವಾಗ ಈ ಇಮಿಗ್ರೇಷನ್ ಅಂತ ಹೇಳ್ತೇವೆ, ಅಲ್ಲಿ ಅವರ ಚಲನವಲನಗಳು, ನಮ್ಮ ಬಗ್ಗೆ ಇರುವಂತ ಅವರ ಇದೇನು ಅಂತೇಳಿ ಆವಾಗ ನಾನು ನೋಡಿದ್ದೆ ಅದ್ರ ಹಿಂದೆ. ಆದ್ರೆ ಅದರ ನಂತರ ನಾವು ಹೋದಾಗ ನಮ್ಮ ಬಗ್ಗೆ ಏನ್ ಗೌರವ, ನೀವು ಭಾರತ ದೇಶದವರು, are you from India? ನಂತರ ನಮ್ಮ, ನಾನು ಇಲ್ಲಿ ಯಾಕೆ ಹೇಳ್ತಿದ್ದೇನೆಂದ್ರೆ ಈ ವಿಷಯ ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಲ್ಲ, ನಮ್ಮ ಪ್ರಧಾನಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಪ್ರಧಾನಿ ಈ ಸಂಘಟನೆಯಲ್ಲಿ ಬೆಳೆದು ನಂತರ ನಮ್ಮ ದೇಶಕ್ಕೋಸ್ಕರ ತನ್ನನ್ನೇ ತಾನು ಸಮರ್ಪಣೆ ಮಾಡಿಕೊಂಡಂತ ಒಬ್ಬ ಪ್ರಧಾನಿ. ಯಾವಾಗಲೂ ಯಾವುದೇ ಸಮಯದಲ್ಲೂ ದೇಶದ ಬಗ್ಗೆ ಚಿಂತನೆ, ದೇಶದ ಜನರ ಬಗ್ಗೆ ಚಿಂತನೆ, ಅಂತ ಪ್ರಧಾನಿಯನ್ನು ನಾವು ಇವತ್ತು ಪಡ್ಕೊಂಡಿದ್ದೇವೆ. ಇದು ನಾನು ಉತ್ಪ್ರೇಕ್ಷೆಯಿಂದ ಹೇಳುವುದಲ್ಲ. ಈ ನಾನು ಗಲ್ಫ್ ರಾಷ್ಟ್ರಗಳ ಮುಖಾಂತರ ಬರುವಾಗಲೂ ಅವರಿಗೆ ನಮ್ಮ ಮೇಲೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕರ ಮೇಲೆ ಆ ಗೌರವವೇನಿದೆ ದುಪ್ಪಟ್ಟಾಗಿದೆ. ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು, ಇದು ಅವರ ಕಣ್ಣಿಗೆ ಕಾಣಿಸ್ತದೆ.
ಖಂಡಿತ. ಬಹುಶಃ ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಆಗ್ತಿರುವಂತ ಕೆಲವು ಘಟನೆಗಳನ್ನ ನಾವು ನೆನಪಿಸಿದಾಗ ನನ್ನ ದೇಶದಲ್ಲಿ ಅಂತ ಹೇಳ್ಕೊಳ್ಳಿಕ್ಕೆ ಇಲ್ಲ ಅಂತ ಹೇಳ್ಕೊಳ್ಳಿಕ್ಕೆ ಕೂಡ ಬಹಳ ಹೆಮ್ಮೆ ಅನಿಸುತ್ತೆ. ಯುಕ್ರೇನ್ ಮತ್ತು ರಷ್ಯಾದ ನಡುವಿನಲ್ಲಿ ಯುದ್ಧ ಆಗುತ್ತೆ, ಘೋರ ಯುದ್ಧ. ಭಾರತದ ಧ್ವಜವನ್ನ ಹಾಕಿ ಆ ವ್ಯಾನ್ ಅಲ್ಲಿ ವಿದ್ಯಾರ್ಥಿಗಳು ಬಂದ್ರು ಅನ್ನೋ ಕಾರಣಕ್ಕಾಗಿ ಎರಡೂ ಬಂದೂಕುಗಳನ್ನ ಕೆಳಗಿಳಿಸ್ತಾರೆ. ಇದು ನೋಡುವಾಗ ಬಹಳ ಖುಷಿ ಆಗುತ್ತೆ.
ಖಂಡಿತ ಖಂಡಿತ ಇದೆಲ್ಲ ನಮ್ಗೆ ಸಂತೋಷ ಸಿಗುವಂತ ಸಮಯಗಳು. ಯಾಕಂದ್ರೆ ನಮ್ಮ ದೇಶ ಈ ಅಭಿವೃದ್ಧಿ ಹೊಂದು ನಂತರ ಯುವಕರಲ್ಲಿ ರಾಷ್ಟ್ರ ಪ್ರೇಮ ಬೆಳೀತಾ ಇದೆ. ಪ್ರತಿಯೊಬ್ಬ ಯುವಕರು ಇವತ್ತು ಹೇಳ್ತಿದ್ರೆ ನಮ್ಮ ರಾಷ್ಟ್ರ ಮುಂದೆ ಹೋಗ್ತಾ ಇದೆ, ನಮ್ಮ ರಾಷ್ಟ್ರ ಅಗ್ರಸ್ಥಾನಕ್ಕೆ ಹೋಗ್ತದೆ. ಇದು ಯಾಕಾಯ್ತಂದ್ರೆ ಅವರೆಲ್ಲರೂ ಶ್ರಮವೂ ಇದೆ ಇದರಲ್ಲಿ, ಎಲ್ಲರ ಶ್ರಮ, ಅವರ ಒಂದು ಏನು ರಾಷ್ಟ್ರಭಕ್ತಿ, ಆ ಮತ್ತು ನಂತರ ಬೇರೆ ಬೇರೆ ಯುವಜನಾಂಗದಲ್ಲಿ ಸಂಸ್ಕೃತಿಯನ್ನ ಕೊಡುವಂಥದ್ದು ಮತ್ತು ರಾಷ್ಟ್ರಭಕ್ತಿಯನ್ನ ಅವರು ಸಹ ಬೆಳೆಸುವಂಥದ್ದು ಮಾಡಿದ್ರಿಂದ ಈ ಸಾಧನೆಯನ್ನ ನಾವು ಮಾಡ್ಲಿಕ್ಕಾಯ್ತು.
Yes, ಖಂಡಿತ.
ಜೊತೆಯಲ್ಲೇ ಇನ್ನು ಕೆಲವರು ಪ್ರಶ್ನೆಗಳನ್ನು ಕೇಳ್ತಾರೆ, ಎಬಿವಿಪಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಹಿಂದುತ್ವದ ಉಗ್ರವಾದವನ್ನ ಮಕ್ಕಳಿಗೆ ಕಲಿಸುತ್ತೆ, ಇದು ಕಮ್ಯುನಲ್ ಆಗಿ ಕಮ್ಯುನಲ್ ಮೈಂಡ್ ಸೆಟ್ ಅನ್ನ ಅವರಿಗೆ ಇದು ಮಾಡ್ತಾರೆ.
ಖಂಡಿತವಾಗ್ಲೂ ಇಲ್ಲ. ಇದಕ್ಕೆ ತುಂಬಾ ಉದಾಹರಣೆಗಳಿದ್ದ. ನೀವು ವಿದ್ಯಾರ್ಥಿ ಪರಿಷತ್ತಲ್ಲಿ ಒಂದು ಸಮಯದಲ್ಲಿ ಇದ್ದಂತ ಕಾರ್ಯಕರ್ತರು, ನಾನಾಗ ಜಿಲ್ಲಾ ಪ್ರಮುಖಾಗಿ ನನ್ನ ಜವಾಬ್ದಾರಿ ಇತ್ತು. ವಿದ್ಯಾರ್ಥಿ ಪರಿಷತ್ತಲ್ಲಿ ಯಾವುದೇ ರಾಜಕೀಯವಾಗ್ಲಿ ಅಥವಾ ಇನ್ಯಾವುದೇ ಆಗ್ಲಿ ನಾವು ಅಲ್ಲಿ ಇದ್ ಮಾಡೋದಿಲ್ಲ. ವಿದ್ಯಾರ್ಥಿ ಪರಿಷತ್ತಲ್ಲಿ ನಾವು ಕಲಿಸುವಂಥದ್ದು ಒಳ್ಳೆ ಸಂಸ್ಥೆ, ಜ್ಞಾನ, ಶೀಲ, ಏಕತೆ. ಈ ದೃಷ್ಟಿಯಿಂದ, ಏಕತೆ ಅನ್ನೋ ದೃಷ್ಟಿಯಿಂದ ನನ್ನ ದೇಶಕ್ಕೆ ನಾನೇನ ಏನಾದ್ರೂ ಆದ್ರೆ ನಾವೆಲ್ಲ ಒಟ್ಟಿಗಿದ್ದೇವೆ ಅನ್ನೋಂಥ ತೋರಿಸುವಂಥದ್ದು. ಜ್ಞಾನವನ್ನು ಬೆಳೆಸ್ಕೊಳ್ಬೇಕಂದ್ರೆ ವಿದ್ಯಾರ್ಥಿ ಪರಿಷತ್ತಿಗೆ ಒಬ್ಬ ವಿದ್ಯಾರ್ಥಿ ಜ್ಞಾನವನ್ನ ಬೆಳೆಸ್ಕೊಳ್ಳಿಕ್ ಬರ್ತಾನೆ. ಒಳ್ಳೆಯ ಭಾಷಣಗಾರ ಆಗಿ ಬೆಳೆಯುವಂಥದ್ದು, ಒಳ್ಳೆಯ ಆ ಅಧ್ಯಾಪಕನಾಗಿ ಬೆಳೆದಂಥವ್ರು ವಿದ್ಯಾರ್ಥಿ ಪರಿಷತ್ತಲ್ಲಿದ್ದರು. ಉದಾಹರಣೆಗಳು ತುಂಬಾ ಇದೆ, ಇವತ್ತಿದೆ. ಹಾಗೆ ಶೀಲ, ಒಳ್ಳೆಯ ಶೀಲವನ್ನು ನೋಡಿ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರಲ್ಲಿ ನೋಡ್ಬೇಕು. ಯಾವ್ದಾದ್ರು ಹೋರಾಟ ಆದಾಗ ನೀವು ನೋಡಿದಿರಿ, ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರು ಬಂದ್ರೆ ಅಂದ್ರೆ ಅಲ್ಲಿಯ ಕಾಲೇಜಿನ ಪ್ರಿನ್ಸಿಪಾಲರು ಸಹಿತ ನಮಗೆ ಒಂದು ಆಸನವನ್ನ ಕೊಡ್ತಾರೆ, ಕೂತ್ಕೊಳ್ಳಿ ಅಂತೇಳಿ ಮಾತಾರೆ. ನಾವ್ ಯಾವತ್ತು ಮಾತುಕತೆ ಮುಖಾಂತರ ಅಲ್ಲಿ ಇರುವಂತ ಸಮಸ್ಯೆಯನ್ನ ಕಾಲೇಜುಗಳಾಗಿರ್ಬೋದು, ವಿಶ್ವವಿದ್ಯಾನಿಲಯಗಳಾಗ್ಬೋದು, ಅಥವಾ ಯಾವುದೋ ಒಂದು ವಿದ್ಯಾರ್ಥಿಗೆ ತೊಂದರೆ ಆದಾಗ ನಾವು ಮಾತುಕತೆ ಮುಖಾಂತರ ಪರಿಹಾರ ಮಾಡ್ತೇವೆ. ಬೇರೆ ಸಂಘಟನೆಗಳಿಗೂ ನಮ್ಮ ಸಂಘ ಇರುವ ವ್ಯತ್ಯಾಸ ಇದೆ. ಹಾಗಾಗಿ ಅವರು ಬರ್ಲಿ ವಿದ್ಯಾರ್ಥಿ ಪರಿಷತ್ನೊಳಗೆ ಹೇಳುವಂತವ್ರು ವಿದ್ಯಾರ್ಥಿ ಪರಿಷತ್ನೊಳಗೆ ಬಂದಾಗ ವಿದ್ಯಾರ್ಥಿ ಪರಿಷತ್ ಏನಂತೇಳಿ ಅವ್ರಿಗೆ ಗೊತ್ತಾಗ್ತದೆ.
ಯಾಕಂತ ಹೇಳಿದ್ರೆ ದುಡ್ಡು ಕೊಟ್ಟು ಬೆಳೆಸಿದಂತ ಸಂಘಟನೆ ಅಲ್ಲ, ಖಾಲಿ ಜೋಳಿಗೆ ಅದರೊಳಗಡೆ ಒಂದಿಷ್ಟು ಪುಸ್ತಕಗಳನ್ನ ಇಟ್ಟು ಪ್ರಚಾರವನ್ನ ಮಾಡಿದಂತ.
ಖಂಡಿತ ಅಲ್ಲ.
ಯಾಕಂದ್ರೆ ನೀವು ಇದುವರೆಗೆ ನಾನಿದ್ದ ಸಂದರ್ಭದಲ್ಲಿ ಯಾವತ್ತೂ ನೀವು ನನಗೆ ಕಲ್ಲು ಹೊಡಿ ಅಂತ ಹೇಳಿಲ್ಲ, ಟೈರ್ ಸುಟ್ಟು ಹಾಕು ಅಂತ ಹೇಳಿಲ್ಲ, ಅಥವಾ ಬೇರೆಯವರಿಗೆ ದುಡ್ಡು ಕೊಟ್ಟು ಇಲ್ಲಿ ಕರ್ಕೊಂಡು ಬನ್ನಿ ಅಂತ ಹೇಳಿಲ್ಲ. ಸೊ ಹಾಗಾಗಿ ನಾನೇ ಒಂದು ಜ್ವಲಂತ ಉದಾಹರಣೆ, ಅದೆಲ್ಲ ನಮ್ಗೆ ಹೇಳ್ಕೊಡಲ್ಲ. ಆ ಸರ್, ಈ ರೀತಿ ಅಲಿಗೇಷನ್ಗಳು ಬರ್ತಾವ. ಅದಲ್ಲದೆ ಹಿಂದುತ್ವ, ನಾನೊಂದು ಹಿಂದೂ ಅಂತ ಹೇಳ್ಕೊಂಡ್ರೆ ಇನ್ನೊಂದಿಷ್ಟು ಜನರು ಬರ್ತಾರೆ, ಇಲ್ಲ ಅದು ತಪ್ಪು ಅಂತ ಹೇಳಿ. ಯಾಕೆ ಈ ದೇಶದಲ್ಲಿ ನಾನು ಹಿಂದುತ್ವ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬಾರ್ದ ಅನ್ನೋ ಪ್ರಶ್ನೆ ಕೆಲವು ವಿದ್ಯಾರ್ಥಿಗಳಲ್ಲಿ. ನೀವೇನು?
ಹಿಂದುತ್ವ ಅಂದ್ರೆ ನೋಡಿ, ನ ಹಿಂದುತ್ವ ಅಂದ್ರೆ ನಾವ್ ಯಾವಾಗ್ಲೂ ಎಲ್ರು ನನ್ನ ದೇಶದ ಬಗ್ಗೆ, ಈ ಭಾರತ ಮಾತೆಯ ಬಗ್ಗೆ ಯಾವ ವ್ಯಕ್ತಿ ಚಿಂತನೆ ಮಾಡ್ತಾನೆ, ಅದರ ಬಗ್ಗೆನೇ ಆಲೋಚನೆ ಮಾಡ್ತಾನೆ, ತನ್ನ ದೇಶಕ್ಕೋಸ್ಕರ ಬದುಕ್ತಾನೆ, ಅಂಥವ್ರನ್ನ ನಾವು ಹಿಂದುತ್ವ ಅಂದ್ರೆ ಅದೇ ನಮ್ಗೆ. ನಮ್ಮ ರಾಷ್ಟ್ರ ಇದು, ನಾವು ಇಲ್ಲಿ ಬೆಳೀತಾ ಇದ್ದೇವೆ, ನಾವು ರಾಷ್ಟ್ರಕ್ಕೋಸ್ಕರ ನಮ್ಮನ್ನು ಸಮರ್ಪಿಸಿಕೊಂಡಿದ್ದೇವೆ. ಇಲ್ಲಿ ಉದಾಹರಣೆಗಳು ಹಲವಾರು ಇದೆ ಅಲ್ವಾ? ಇದನ್ನ ಹೇಳ್ತಾ ಹೋದ್ರೆ ಎಲ್ರು ಬನ್ನಿ, ನನ್ನ ದೇಶದ ಬಗ್ಗೆ ಗೌರವ ಇರಲಿ, ನಾನು ನಾನು ಎಲ್ಲರನ್ನು ಗೌರವಿಸ್ತೇನೆ, ನನ್ನ ದೇಶದ ಬಗ್ಗೆ ಯಾರು ಪ್ರೀತಿಸ್ತಾನೆ ಅವನನ್ನ ಗೌರವಿಸ್ತೇನೆ. ಇದೇ ಹಿಂದುತ್ವ ನಮ್ಗೆ. ದೇಶದ ಬಗ್ಗೆ ಗೌರವ, ನನ್ನ ಭಾರತ ಮಾತೆಯ ಬಗ್ಗೆ ಗೌರವ.
ಎಸ್ ಎಸ್ ಸೊ ಯಾವ ಧರ್ಮದ ವಿರುದ್ಧವಾಗಿ ಅಲ್ಲ, ಬದಲಾಗಿ ನೀವು ಬಂದು ಭಾರತ್ ಮಾತಾಗೆ ಜೈ ಹೇಳಲಿಕ್ಕೆ ತಯಾರಿದ್ದೀರಿ ಅಂತ ಆದ್ರೆ ನೀವು ನಮ್ಮ
ಖಂಡಿತವಾಗ್ಲೂ ಇಲ್ಲ. ಇದು ಭಾರತ ಮಾತೆ ನಮ್ಮದೇ, ನಮ್ಮದೇ ರಾಷ್ಟ್ರ, ನಮ್ಮದೇ ಭೂಮಿ, ನಮ್ಮದೇ ಭೂಮಿ, ತಾಯಿನೆಲ.
ವಸುದೈವ ಕುಟುಂಬಕ.
ನಾವು ಹೇಗೆ ಮನೆಯಲ್ಲಿ ತಾಯಿಗೆ ತಂದೆಗೆ ಯಾವ ಗೌರವವನ್ನು ಕೊಡ್ತೇವೆ, ಅದೇ ರೀತಿಯಲ್ಲಿ ನಮ್ಮ ರಾಷ್ಟ್ರಕ್ಕೂ ಅದೇ ಗೌರವವನ್ನ ಕೊಡ್ತೇವೆ. ಅದು ನಮ್ಮ ಹಿಂದುತ್ವದ ಸಂಸ್ಕೃತಿ.
ಉದಾಹರಣೆಗಳು ಬೇರೆ ಬೇರೆ ದೇಶಗಳಂತೂ ಹಿಂದುತ್ವ ಅಂದ್ರೆ ಏನು, ಹಿಂದೂ ಹಿಂದೂಗಳ ಸಂಸ್ಕೃತಿ ಏನು, ಹಿಂದೂ ರಾಷ್ಟ್ರದ ಸಂಸ್ಕೃತಿ ಎಲ್ಲರೂ ಉದಾಹರಣೆಯಾಗಿ ತಗೊಳ್ತಾರೆ ನಮ್ಮನ್ನ. ನಮ್ಮ ಸಂಸ್ಕೃತಿ ಅಂದ್ರೆ ಉತ್ತಮವಾದ ಸಂಸ್ಕೃತಿ. ಇವತ್ತು ಅಮೆರಿಕದಲ್ಲೇ ನಮ್ಮ ಸಂಸ್ಕೃತಿ ಬೆಳೀತಾ ಇದೆ. ಯೋಗವನ್ನ ನೀವು ತಗೊಳ್ಳಿ, ಆಯುರ್ವೇದವನ್ನು ತಗೊಳ್ಳಿ, ಅಮೆರಿಕ ಮತ್ತೆ ಯುನೈಟೆಡ್ ಕಿಂಗ್ಡಮ್ ಇಲ್ಲೆಲ್ಲ ನಮ್ಮ ಇದನ್ನ ತಗೊಳ್ತಾ ಇದ್ದಾರೆ. ಹನುಮಾನ್ ಚಾಲೀಸ್ ಕೇಳ್ಬೇಕಾ ನೀವು ಅಮೆರಿಕದಲ್ಲಿ ಕೇಳ್ತೀರಿ, ಅಥವಾ ಅರಬ್ ರಾಷ್ಟ್ರಗಳಲ್ಲಿ ದೇವಸ್ಥಾನಗಳಲ್ಲಿ ಕೇಳ್ತೀರಿ, ವೆಸ್ಟ್ ಇಂಡೀಸ್ ನಲ್ಲಿ ಕೇಳ್ತೀವಿ. ಎಷ್ಟು ಒಳ್ಳೆಯ ಸಂಸ್ಕೃತಿ ಇದು
ಸೊ ಇದರಲ್ಲಿ ಒಂದು ವಿಪರ್ಯಾಸ ನಮ್ಗೆ. ನೀವು ಹೇಳಿದ್ರಿ ಪ್ರಪಂಚವನ್ನು ಸುತ್ತುವ ಸುತ್ತಿದೆ ಬೇರೆ ಬೇರೆ ರಾಷ್ಟ್ರ, ಅಲ್ಲೆಲ್ಲರೂ ಕೂಡ ಈಗ ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾರೆ, ಶಾಂತಿಯಿಂದ ಧ್ಯಾನವನ್ನ ಮಾಡ್ತಾರೆ, ಯೋಗಗಳನ್ನ ಮಾಡ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಸ್ಟಾಲಿನ್ ಅನ್ನುವ ನಮ್ಮ ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ, ನಾನು ಚಾಲೆಂಜ್ ಆಗಿ ಅಸೆಪ್ಟ್ ಮಾಡ್ತೇನೆ, ಇನ್ನೂ ದೇವಸ್ಥಾನಗಳನ್ನ ನಾನು ಹೇಳಿದ್ದೇನೆ ಏನಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನೆಲ್ಲ ಅವ್ರು ಹೇಳುವ ನಿಮ್ಗೆ ಏನ್ ಅನ್ಸುತ್ತೆ?
ನೋಡಿ. ಅವರೆಲ್ಲ ಹೇಳ್ತಾ ಇರ್ತಾರೆ. ಈ ಹೇಳೋರನ್ನ ನಾವು ಯಾವತ್ತೂ ಅವರನ್ನ ತಡಿಲಿಕ್ಕೆ ಆಗೋದಿಲ್ಲ. ಅವರಿಗೆ ಬಾಯಿ ಉಂಟಂತೇಳಿ ಮಾತಾಡ್ತಾ ಇರ್ತಾರೆ. ಆದ್ರೆ ನಾವು ಒಂದು ನಾವು ಒಂದು ಪ್ರತಿಜ್ಞೆಯನ್ನ ಮಾಡಿದ್ದೀವಿ. ನಾನು ನನ್ನ ರಾಷ್ಟ್ರಕ್ಕೋಸ್ಕರ ಬದುಕ್ತೇನೆ, ನನ್ನ ಯುವ ಜನಾಂಗ ಜನಾಂಗವನ್ನ ರಾಷ್ಟ್ರ ಪ್ರೇಮ ಅವರಲ್ಲಿ ಬೆಳೆಸಿ ರಾಷ್ಟ್ರಕ್ಕೋಸ್ಕರ ಅವರು ಬದುಕಬೇಕು. ತನ್ನ ವೈಯಕ್ತಿಕ ಜೀವನವಲ್ಲದೆ ರಾಷ್ಟ್ರಕ್ಕೂ ತಾನು ಏನ್ ಸಮರ್ಪಣೆ ಮಾಡ್ಬೇಕು. ಇವರೆಲ್ಲ ಒಟ್ಟಿಗೆ, ನಾವೆಲ್ಲ ಒಟ್ಟಿಗೆ ನಿಂತು ಈ ಕೆಲಸವನ್ನ ಮಾಡಿದಾಗ ಯಾರು ಏನ್ ಬೇಕಾದ್ರೂ ಮಾಡ್ಲಿ, ಅವರು ನಮ್ಮನ್ನ ಮುಟ್ಲಿಕ್ಕೆ ಆಗೋದಿಲ್ಲ. ನಮ್ಮ ರಾಷ್ಟ್ರ ಬೆಳೀತದೆ. ಅಂದ್ರೆ ಹಿಂದೂ ರಾಷ್ಟ್ರ ಏನಿದೆ, ಹಿಂದೂ ರಾಷ್ಟ್ರವಾಗಿ ನಾವು ಇನ್ನು ಗಟ್ಟಿಯಾಗಿ ಬೆಳೀತದೆ. ನಾನು ಆಗಾಗ್ಲೇ ಹೇಳಿದೆ, ನಾವು ವಿಶ್ವಗುರು ಆಗ್ತೇವೆ. ವಿಶ್ವಗುರು ಅಂದ್ರೆ ಏನು? ನಮ್ಮ ಸಂಸ್ಕೃತಿ, ನಮ್ಮ ಯುವ ಜನಾಂಗ ಎಲ್ಲರೂ ಒಂದು ರೀತಿಯಲ್ಲಿ ಬೆಳೆದಿದ್ದಾರೆ. ಜ್ಞಾನವನ್ನು ತುಂಬಿಕೊಂಡು ರಾಷ್ಟ್ರಕ್ಕೋಸ್ಕರ ಬದುಕುವಂತ ಒಂದು ಶಕ್ತಿಯನ್ನು ಅವರು ಪಡೆದುಕೊಂಡಿದ್ದಾರೆ. ನೀವು ನೋಡಿದರೆ ಉದಾಹರಣೆಗಳಲ್ಲಿ ಎಷ್ಟು ಜನ ನೋಡ್ಬೇಕು. ಈಗ ರತನ್ ಟಾಟಾ ಅಂತ ತಗೊಳ್ಳಿ, ಅಂಬಾನಿ ಅಂತ ತಗೊಳ್ಳಿ, ನೀವು ಅವರು ದೇಶಕ್ಕೋಸ್ಕರ ಅವರು ದುಡಿದದ್ದನ್ನು ಎಷ್ಟೋ ಅಂಶವನ್ನ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಾರೆ, ಸೇವೆಗಳಿಗೆ ಸಮರ್ಪಣೆ ಮಾಡ್ತಾರೆ. ಇದು ನಮ್ಮ ಸಂಸ್ಕೃತಿ ಹೇಳಿಕೊಡುವಂಥದ್ದು. ಸ್ವಾರ್ಥ ಹೇಳಿಕೊಡ್ಲಿಲ್ಲ ಎಲ್ಲೂ ನಮ್ಮ ಸಂಸ್ಕೃತಿ, ದೇಶಕ್ಕೋಸ್ಕರ ಮಾಡುವಂತೇಳಿ.
ಈ ವಿಚಾರಗಳು ಸ್ಟಾಲಿನಿಗೆ ಅರ್ಥ ಆಗಿದೆ ಇಲ್ಲವೋ ಗೊತ್ತಿಲ್ಲ, ಆದ್ರೆ ದೂರದಲ್ಲಿರುವ ಇಸ್ರೇಲ್ನ ನೇತನ್ಯಾಹುಗೆ ಅರ್ಥ ಆಗಿದೆ. ಮೊನ್ನೆ ದಿನ ಎರಡು ಮ್ಯಾಪ್ಗಳನ್ನ ಇಟ್ಕೊಂಡು ಹೇಳ್ತಾರೆ, ಒಂದು ಕಡೆಯಲ್ಲಿ ಭಾರತ ಮತ್ತು ಇನ್ನೊಂದಿಷ್ಟು ರಾಷ್ಟ್ರಗಳು, ಮತ್ತೊಂದು ಕಡೆಯಲ್ಲಿ ಬೇರೆ ಇನ್ನೊಂದಿಷ್ಟು ರಾಷ್ಟ್ರ. ಭಾರತ ಇವತ್ತು ವಿಶ್ವಕ್ಕೆ ಒಳಿತನ್ನ ಸಾರ್ತಾ ಇದೆ, ಆದ್ರೆ ಈ ರಾಷ್ಟ್ರಗಳು ಕೆಟ್ಟದನ್ನ ಸಾರ್ತಾ ಇದೆ ಅಂತ ಹೇಳಿ ಆ ನೇತನ್ಯಾಹು ಹೇಳ್ತಾರೆ. ಸೊ ಒಟ್ಟಾರೆ ಆಗಿ ಸರ್, ಈ ಈ ವಯಸ್ಸು ಅಂತ ಹೇಳಿದ್ರೆ ಬಹುಶಃ ಕಾಲೇಜಿಗೆ ಬರುವಂತಹ ವಯಸ್ಸು, ಆ ಹದಿನೆಂಟು ಹತ್ತೊಂಬತ್ತು ವಯಸ್ಸು ಬಹಳ ವೇಗವಾಗಿ ಆ ಮಕ್ಕಳನ್ನು ಯಾವ ಮಾರ್ಗಕ್ಕೆ ಕೂಡ ಸಾಗಿಸಬಹುದು. ಸೊ ಇಷ್ಟು ವರ್ಷಗಳ ಕಾಲ ನೀವು ಆ ಮಕ್ಕಳನ್ನ ಸನ್ಮಾರ್ಗಕ್ಕೆ ಕರೆತಂದಿದ್ದೀರಿ. ಕಡೆಯದಾಗಿ ಈಗಿನ ವಿದ್ಯಾರ್ಥಿಗಳಿಗೆ ಏನ್ ಹೇಳಿ ಇಷ್ಟ?
ಸೊ ಈಗಿನ ವಿದ್ಯಾರ್ಥಿಗೆ ನಾನು ಮುಖ್ಯವಾಗಿ ಹೇಳಬೇಕಾದ್ರೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಯಂದರು ಯಾವ ಸಂಸ್ಕೃತಿಯನ್ನು ಹೇಳ್ಕೊಡ್ತಾರೆ, ತಂದೆ ತಾಯಿಯರಿಗೂ ನಾನು ಇದನ್ನು ಹೇಳ್ಬೇಕಾಗ್ತದೆ. ನಮ್ಮ ಮಕ್ಕಳಿಗೆ ಚಿಕ್ಕಂದಿನಲ್ಲೇ, ಮಕ್ಕಳು ಹದಿನೆಂಟು ಆಗೋದ್ರೊಳಗೆ, ಆ ಹದಿನೆಂಟು ಆದ ಮೇಲೆ ಉಂಟಲ್ಲ, ಅವರಿಗೆ ನಾವು ಸಂಸ್ಕೃತಿಯನ್ನು ಹೇಳ್ಕೊಟ್ರೆ ಅಥವಾ ಇನ್ನೇನು ಹೇಳ್ಕೊಟ್ರೆ ಒಳಗೆ ಹೋಗುವಂಥದ್ದು ಬಹಳ ಕಷ್ಟ ಇರ್ತದೆ.
ಅದಕ್ಕೋಸ್ಕರ ಅದಕ್ಕಿಂತ ಮೊದಲೇ ನಾವು ಮನೆಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಹೇಳಿಕೊಡುವ, ನಾವೆಲ್ಲ ಒಟ್ಟಿಗೆ ಬದುಕುವಂತದ್ದು ಹೇಳಿಕೊಡುವ, ಒಟ್ಟೊಟ್ಟಿಗೆ ನಾವು ಊಟ ಮಾಡುವ, ಮಾತಾಡುವ ಈ ಸಂಸ್ಕೃತಿಯನ್ನ ಬೆಳೀತಾ ಹೋದ್ರೆ ಮಕ್ಕಳು ಮನೆಯಲ್ಲಿ ಸಂಸ್ಕೃತಿಯನ್ನ ಬೆಳೆಕೊಂಡು ಅವರು ತಮ್ಮ ಕಾಲೇಜ್ಗಳಿಗೂ ಹೋದಾಗ್ಲೂ ಅಲ್ಲಿಯೂ ಒಳ್ಳೆಯ ಸಂಸ್ಕೃತಿಯನ್ನ ತಮ್ಮಲ್ಲಿ ಬೆಳೆಸ್ಕೊಳ್ತಾರೆ. ಒಳ್ಳೆಯ ವಿದ್ಯಾರ್ಥಿ ಅಲ್ಲದೆ ಒಳ್ಳೆಯ ಒಂದು ನಾಗರಿಕನಾಗಿ ಬದುಕಿ ಮುಂಬರುವ ದಿನ ದಿನಗಳಲ್ಲಿ ಅವನು ಎಲ್ಲೇ ಉದ್ಯೋಗ ಪ್ರಾಮಾಣಿಕವಾಗಿ ತನ್ನ ಕೆಲಸವನ್ನ ಮಾಡ್ತಾನೆ. ಈ ಪ್ರಾಮಾಣಿಕತೆ ಅನ್ನೋದು ನಮ್ಗೆ ಇವತ್ತು ಪ್ರಮುಖವಾಗಿ ಬೇಕಾಗಿದೆ. ಇವತ್ತು ನೋಡ್ತಿದ್ದೀರಿ, ಭ್ರಷ್ಟಾಚಾರ ಹಿಂದೆಲ್ಲ ನೋಡೋದು ತುಂಬಾ ಇತ್ತು. ಇವತ್ತು ಭ್ರಷ್ಟಾಚಾರ ದೊಡ್ಡ ಲೆವೆಲ್ ಅಲ್ಲಿ ನಾವು ತಗೊಂಡಾಗ ಇವತ್ತು ಕಾಣ್ಲಿಕ್ಕೆ ಸಿಕ್ಕೋದಿಲ್ಲ. ಹಂಗೊಬ್ರು ಉದಾಹರಣೆ ಕೇಳ್ತಿದ್ರು, ಇಲ್ಲಿಗೆ ಭಾರತಕ್ಕೆ ಬಂದಿದ್ರು ಬೇರೆ ದೇಶದವರು, ನಿಮ್ಮ ದೇಶದಲ್ಲಿ ಇದು ಬಹಳ ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನಾಲ್ಕಿಂತ ಮೊದಲೇ ಕೇಳ್ತಾ ಇದ್ರು. ನಾನು ಹೋಟೆಲ್ ಅಲ್ಲಿ ಇದ್ದೆ, ಪ್ರತಿನಿತ್ಯ ನಾನು ನ್ಯೂಸ್ ಪೇಪರ್ ತಗೊಳ್ಳೋ ಹೆಡ್ಲೈನ್ಸ್ ಇದೇ ಇರ್ತಿತ್ತಲ್ಲ, ಕರಪ್ಷನ್ ಬಗ್ಗೆನೇ ಇದೆಯಾ ಅಂತ ಆವಾಗ ಪ್ರಶ್ನೆ ಕೇಳಿದ್ರು ನನಗೆ. ನಾನು ಅವರಿಗೆ ಮೊನ್ನೆ ಮೊನ್ನೆ ತಾನೇ ಒಂದೆರಡು ವರ್ಷದ ಹಿಂದೆ ಅವ್ರು ಸಿಕ್ಕಿದ್ರು, ಈಗ ಭಾರತ ದೇಶಕ್ಕೆ ಬನ್ನಿ, ಇವತ್ತಿನ ನ್ಯೂಸ್ ಪೇಪರ್ ನೀವು ಓದಿ, ನಿಮ್ಗೆ ಇಂಗ್ಲಿಷ್ ಪೇಪರ್ ಬರ್ತದೆ, ನೀವು ರೂಮಲ್ಲಿ ಉಳ್ಕೊಂಡಾಗ ನೋಡಿ ಅಲ್ಲೇನಾದ್ರು ಸಿಗ್ತದೆ. ಖಂಡಿತ ಅದೆಲ್ಲ ಇವತ್ತು ಹೋಗಿದೆ. ಈ ಅಂದ್ರೆ ಇದೇನಂದ್ರೆ ಭ್ರಷ್ಟಾಚಾರವನ್ನು ನಾವೊಬ್ಬ ಪ್ರಾಮಾಣಿಕ ಅಂದ್ರೆ ಒಳ್ಳೆಯ ಸಂಸ್ಕೃತ ಮತ್ತೆ ಪ್ರಾಮಾಣಿಕ ನಾಗರಿಕನ ಬೆಳೆಸುವಂತದ್ದು ನಾವು ಮಾಡ್ಬೇಕು. ಆ ಕೆಲಸ ರಾಷ್ಟ್ರಭಕ್ತರನ್ನ ಬೆಳೆಸುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗಿದೆ. ಅದಾಗ್ತಾ ಇದೆ ಈಗ ಖಂಡಿತವಾಗ್ಲು. ಇದು ವಿದ್ಯಾರ್ಥಿಗಳಿಗೆ ನೀವು ಒಳ್ಳೆಯ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಳಿ, ತಂದೆ ತಾಯಿಯನ್ನು ಗೌರವ ಪಡ ಅಂದ್ರೆ ಗೌರವಿಸುವಂಥದ್ದು, ನಂತರ ಕಾಲೇಜಿನಲ್ಲಿ ಗುರುಗಳನ್ನ ಗೌರವಿಸುವಂಥದ್ದು, ಕಾಲೇಜಿನಲ್ಲೂ ನೀವು ಒಳ್ಳೆ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ಳುವಂಥದ್ದು, ನಿನ್ನ ಸ್ನೇಹಿತನ ಒಳ್ಳೆ ಸ್ನೇಹಿತನ್ನ ಮಾಡ್ಕೊಂಡು ಅವನನ್ನು ಒಳ್ಳೆ ಇದು ಮಾಡುವಂಥದ್ದು. ಅಂದ್ರೆ ನಿನ್ನ ಪರಿಸರದಲ್ಲಿ ನೀನು ರಾಷ್ಟ್ರಕ್ಕೋಸ್ಕರ ಅಂದ್ರೆ ಏನಾದ್ರೂ ಕೆಲಸ ಮಾಡುವಂತ ಒಂದು ತಂಡವನ್ನ ಬೆಳೆಸುವಂಥದ್ದು, ಮತ್ತೆ ಬೇರೆ ನಿನ್ನ ಸ್ನೇಹಿತರಿಗೂ ಅದನ್ನ ಪ್ರೇರೇಪಿಸುವಂಥದ್ದು ಆಗಲಿ ಅಂತ ಹೇಳಿ.
ಸೊ ಅದೇ ರೀತಿಯಲ್ಲಿ ಈಗ ನಿಮ್ಮನ್ನ ನಾಯಕನಾಗಿ ಕಂಡಂತ ಅನೇಕರಿಗೆ ಕೆಲವು ಕುತೂಹಲಗಳಿವೆ. ಶಿವಾನಂದ್ ಸರ್ ಎಲ್ಲಿಂದ, ಅವ್ರ ಮದುವೆ ಆಗಿದ್ದಾರೆ, ಅವರಿಗೆ ಎಷ್ಟು ಜನ ಮಕ್ಕಳು, ಅವರಿಗೆ ಉಡುಪಿಯವರಿಗೆ ಅಥವಾ ಇಲ್ಲಿಗೆ ಬಂದವರ, ಇಂಥ ಅನೇಕ ಪ್ರಶ್ನೆಗಳಿವೆ. ಸರ್, ನಿಮ್ಮ ಬಗ್ಗೆ ನೀವು.
ನಾನು ಮೂಲತಃ ಕುಂದಾಪುರದ ಕೋಡಿ, ನನ್ನ ತಾಯಿಯ ಮನೆ ಕುಂದಾಪುರದ ಕೋಡಿ. ತಂದೆ ಖಂಡಿತ ಕುಂದಾಪುರ ಕನ್ನಡವೇ ನಾವು ಮನೆಯಲ್ಲಿ ಮಾತಾಡೋದು.
ಕುಂದಾಪುರ ಕನ್ನಡ ಬರುತ್ತೆ ನಿಮಗೆ?
ನನ್ನ ತಾಯಿ ಉಂಬುಕ್ ಬಾ ಅಂತಾನೆ ಕರೆಯೋದು, ಊಟಕ್ಕೆ ಬಾ ಅನ್ನೋದಕ್ಕಿಂತ ಉಂಬುಕ್ ಬಾ ಅಂತಾನೆ ಕರೆಯೋದು. ನನ್ನ ತಂದೆ ಬೈಂದೂರು ಬಿಜೂರ್ ಅಂತ ಕೇಳಿದ್ರ ಅಲ್ಲಿಯವರು. ನಾನು ಬೆಳೆದಿದ್ದೆಲ್ಲ ಶಿವಮೊಗ್ಗದಲ್ಲಿ, ಇಪ್ಪತ್ತೊಂಬತ್ತು ವರ್ಷ ಶಿವಮೊಗ್ಗದಲ್ಲಿ ಬೆಳಿತೇನೆ. ನನ್ನನ್ನು ನಾನು ಸಂಘಟನೆಯಲ್ಲಿ ತೊಡಸ್ಕೊಂಡಿದ್ದು ಅಲ್ಲೇ. ಸೊ ನಂತರ ಇಪ್ಪತ್ತೊಂಬತ್ತು ವರ್ಷ ಅಂದ್ರೆ ಮತ್ತೆ ಮಣಿಪಾಲಕ್ಕೆ ಬಂದಾಗ ಮಣಿಪಾಲದಲ್ಲೇ ನನ್ನ ವಿದ್ಯಾಭ್ಯಾಸವನ್ನು ಮಾಡಿ, ಮಣಿಪಾಲದಲ್ಲೇ ಉದ್ಯೋಗವನ್ನ ಮಾಡಿ, ನಂತರ ಕೋಟೇಶ್ವರದ ಆ ನನ್ನ ಶ್ರೀಮತಿ ಕೋಟೇಶ್ವರದವರು, ಕಲ್ಪತರು ಇಂಡಸ್ಟ್ರೀಸ್ ಗೋವಿಂದರಾವ್ ಅಂತ ಇದ್ದಾರೆ, ಅವರ ಮಗಳು. ನಂತರ ನನಗೆ ಎರಡು ಮಕ್ಕಳಿದ್ದಾರೆ. ಈಗ ಒಬ್ಬ ಜನರಲ್ ಸರ್ಜರಿಯಲ್ಲಿ ಎಂ ಎಸ್ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಮಗ ಇ ಎನ್ ಟಿ ಕಿವಿ ಮೂಗು ಗಂಟಲಿನಲ್ಲಿ ಎಂ ಎಸ್ ಮಾಡಿ ಈಗ ಬೆಂಗಳೂರಿನ ವೈಟ್ ಫೀಲ್ಡ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ನೋಡಿ, ನೀವು ಇಷ್ಟು ವರ್ಷ ನಾನು ನಿಮ್ಮ ಒಟ್ಟಿಗೆ ಪರಿಚಯದಲ್ಲಿದ್ದೇನೆ, ನೀವು ನಂಬುದೀರ ಅಂತ ನಂಗೂ ಗೊತ್ತಿಲ್ಲ. ಸೊ ಹಾಗಾಗಿ ಕೇವಲ ಸೊ ನಾನ್ ನೋಡಿದಾಗೆ ಶಿವಾನಂದ ನಾಯಕರು ನಮ್ಮ ಹತ್ರ, ಶಿವಾನಂದ್ ಸರ್ ನಮ್ಮ ಹತ್ರ ಅವರ ವೈಯಕ್ತಿಕ ಜೀವನವನ್ನ ಹಂಚಿಕೊಳ್ಳೋದು ಬಹಳ ಕಡಿಮೆ. ಅದು ರಾಷ್ಟ್ರ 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 ರಾಷ್ಟ್ರಾಭಿಮಾನವನ್ನ ಬೆಳೆಸ್ಕೊಳ್ಳಿ, ಅದು ವಿವೇಕಾನಂದ ಪುಸ್ತಕಗಳನ್ನು ಓದಿ, ಇದನ್ನೇ ಹೇಳ್ಬೇಕು ಅಂದ್ರೆ ವೈಯಕ್ತಿಕ ಜೀವನದ ಬಗ್ಗೆ ನಾವು ತಿಳಿದುಕೊಂಡಿದ್ದು ಕಡಿಮೆ. ಹಾಗಾಗಿ ಇದೊಂದು ಪ್ರಶ್ನೆ ಸರ್, ಒಟ್ಟಾರೆಯಾಗಿ ಕಡೆಯದಾಗಿ ಆ ಯುವ ಜನತೆಗೆ ಏನ್ ಹೇಳಲಿಕ್ಕೆ ಇಷ್ಟ? ಬಹುಶಃ ಯುವ ಜನರು ಶಾಲೆಗೆ ಬರುದು, ಕಾಲೇಜಿಗೆ ಬರುದು ಅಂತ ಹೇಳಿದ್ರೆ ಆಸ್ಪಾಸು ಹದಿನೇಳು ಹದಿನೆಂಟನೇ ವಯಸ್ಸಿನ, ಆ, ಇದು ಬಹಳ ಸೂಕ್ಷ್ಮವಾದಂತ ವಯಸ್ಸು. ಈ ಸಂದರ್ಭದಲ್ಲಿ ಯಾವ ಮಾರ್ಗಕ್ಕೂ ಕೂಡ ಆ ಮಕ್ಕಳನ್ನು ನಾವು ಕೊಂಡೊಯ್ಬೇಕು. ಆದ್ರೆ ನೀವು ಸನ್ಮಾರ್ಗಕ್ಕೆ ಕರ್ತಾ ಇದ್ದೀರಿ ಇಷ್ಟು ವರ್ಷ. ಕಡೆದಾಗಿ ಮಕ್ಕಳಿಗೆ ಏನ್ ಮಾತನ್ನ
ಯುವಕರಿಗೆ ಮುಖ್ಯವಾಗಿ ನಾನು ಹೇಳಬೇಕಂತಿರುವುದು, ಯುವಕರಿಗೆ ಒಂದು ಮುಖ್ಯವಾಗಿ ಅಂದ್ರೆ ನೀವು ನಿಮ್ಮ ಸಂಸ್ಕೃತಿಯಲ್ಲಿ ಮನೆಯಲ್ಲೇ ಬೆಳೆಸ್ಕೊತೀರ. ಈ ಸಂಸ್ಕೃತಿ ಅನ್ನೋದು ಮುಖ್ಯವಾಗಿ ಮನೆಯಲ್ಲಿ ಬೆಳೀತದೆ. ಅಂದ್ರೆ ತಂದೆ ತಾಯಂದಿರಿಗೂ ನಾನು ಒಂದು ಇಲ್ಲಿ ಸಂದೇಶವನ್ನು ಕೊಡಬೇಕಾಗುತ್ತದೆ. ನಿಮ್ಮ ಮಕ್ಕಳು ಚಿಕ್ಕದಿದ್ದಾಗ ನಿಮ್ಮೊಡನೆ ಬೆರೆತು, ನೀವು ಅವರಲ್ಲಿ ಬೆರೆತು ಒಳ್ಳೆಯ ಸಂಸ್ಕೃತಿಯನ್ನು ಮನೆಯಲ್ಲೇ ಅವರಿಗೆ ನೀವು ಹೇಳಿಕೊಡಿ. ನಂತರ ಯುವಕರು ನೀವೇನು ಕಾಲೇಜಿಗೆ ಬರ್ತೀರ ಅಲ್ಲಿಯೂ ಸಹಿತ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಗುರುಗಳಿಗೂ ಸಹ ನೀವು ಒಂದು ಆ ಗೌರವವನ್ನು ಕೊಡ್ತಾ ನೀವೇನು ಕಲಿಬೇಕು. ನಂತರ ನೀವು ವಿದ್ಯಾರ್ಥಿಗಳು ಆಗಿದ್ದಾಗಲೇ ರಾಷ್ಟ್ರಕ್ಕೆ ನಾನೇನ್ ಮಾಡಬೇಕು, ಸಮಾಜಕ್ಕೆ ನನ್ನದೇನಾದ್ರೂ ಸೇವೆ ಮಾಡ್ಬೇಕಾ ಅಂತೇಳಿ ಆಲೋಚನೆಗಳನ್ನು ಮಾಡ್ತಾ ಯಾವ ಸಂಘಟನೆ ಆಗ್ಲಿ ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡ್ತಿದೆ ಅಂತ ಸಂಘಟನೆಯಲ್ಲಿ ಆದ್ರೆ ನೀವು ತೊಡಗುಕೊಳ್ಳಿ. ತೊಡಕೊಂಡು ಒಳ್ಳೆಯ ನಾಗರಿಕರಾಗಿ ಮುಂದಿನ ನಿಮ್ಮ ವೈಯಕ್ತಿಕ ಜೀವನ ನೀವು ಏನು ಕೆಲಸಕ್ಕೆ ಹೋಗ್ತೀರಾ ಅಲ್ಲಿಯೂ ಸಹಿತ ಪ್ರಾಮಾಣಿಕ ನಾಗರಿಕನಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ. ಇಷ್ಟು ಮಾಡಿದಾಗ ನಮ್ಮ ದೇಶಕ್ಕೆ ನೀವು ಏನು ಸೇವೆ ಅನ್ನೋದು ನಾನು ಹೇಳಿದ್ನಲ್ಲ, ಸಮಾಜ ಸೇವೆ ಯಾವ ರೀತಿಯಲ್ಲೂ ಆಗ್ಬೋದು. ನೀವು ಉದ್ಯೋಗ ಮಾಡುವಾಗ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ನೊಂದವರಿಗೆ ಸಹಾಯ ಮಾಡಿ, ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡುವಂತ ಒಂದು ತಂಡವಕ್ಕೆ ನೀವು ಸ್ಫೂರ್ತಿಯಾಗಿ ಅಂತ ಹೇಳ್ತಾ ನಾನು ಅದನ್ನೇ ನನ್ನ ಸಂದೇಶ ಅಂತ ಹೇಳ್ತೀನಿ.
ಖಂಡಿತ ತಮ್ಮ ಬಿಡುವಿಲ್ಲದ ಸಮಯವನ್ನು ನಮಗೆ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ
ನಮಸ್ತೆ.
ಇಷ್ಟು ಶಿವಾನಂದ ನಾಯಕ್ ಅವರ ಮಾತು. ಒಟ್ಟಾರೆಯಾಗಿ ನಾಯಕರು ಕಾರ್ಯಕ್ರಮ ಹೇಗಿರುತ್ತೆ, ಇದರಲ್ಲಿ ಎಂತಹ ನಾಯಕರು ಮಾತಾಡ್ತಾರೆ ಅನ್ನೋದು ನಿಮ್ಗೆ ಈಗಾಗಲೇ ನಿಮ್ಮ ಕಲ್ಪನೆಗೆ ಬಂದಿರಬೇಕು. ಮುಂದಿನ ವಾರ ಇನ್ನೊಬ್ಬ ನಾಯಕರೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಧನ್ಯವಾದ.